ಈ ಬ್ಯಾಗ್ ಏನಿದೆ ಇದು ಕಂಪ್ಲೀಟಾಗಿ ಇದರಲ್ಲಿ ತಿನ್ನೋದೇ ಇದೆ. ಜಸ್ಟ್ ಒಂದು ಪ್ಯಾಂಟ್ ಹಾಗೆ ಒಂದು ಟೀ ಶರ್ಟ್ ಹಾಕೊಂಡು ಹೋಗ್ತಾ ಇದ್ದೀನಿ. ಒಂದು, ಎರಡು, ಮೂರು, ಅದರಲ್ಲಿ ಒಂದು ಒಂದು ಪುಲಾವ್ ಬೇರೆ. ನೀನು ಒಂದೇ ಒಂದು ಬ್ಯಾಗ್ ಇಟ್ಕೊಂಡಿದ್ಯಲ್ಲ ಅಂತ ವಾಸನೆ ಎಷ್ಟು ಖಾಲಿ ಇದೆ ಅಂತ ಫುಲ್ ಖುಷಿ. So welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಇವತ್ತು ಏನಂತ ಅಂದರೆ ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಮತ್ತು ತುಂಬ ದಿನಗಳ ಆಸೆ ಅಂತಲೇ ಹೇಳ್ಬೋದು. ಅವ್ರು ಕರೆಸ್ಕೊಂಡಾಗಲೇ ನಾವು ಹೋಗಬೇಕು ಅಂತ ಇರುತ್ತಲ್ಲ, ಆ ಥರ ನಾನು ನನ್ನ ಲೈಫಲ್ಲಿ ನಾನು ಹುಟ್ಟಿದಾಗಲಿಂದ ಇಲ್ಲಿವರೆಗೂ ಇದೆ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಎಲ್ಲಿ ಹೋಗ್ತಾ ಇದ್ದೀವಿ, ಹಾಗೆ ಯಾರ್ಯಾರು ಹೋಗ್ತಾ ಇದ್ದೀವಿ ಎಲ್ಲನೂ ಹೇಳ್ತೀನಿ. ಸೊ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟು ಮೆಸ್ಸಾಗಿದೆ ಪೂರ್ತಿ. ಇದು ಒಂದು ಬಟ್ಟೆ ಬ್ಯಾಗು, ಇದರಲ್ಲಿ ಕಂಪ್ಲೀಟಾಗಿ ಬಟ್ಟೆ ಇದೆ. ಇದರಲ್ಲಿ ಅಲ್ಲಿ ಬೇಕಾಗುತ್ತೆ ಅಂತ ಬ್ಲ್ಯಾಂಕೆಟ್ಸ್ ಮತ್ತು ನಮಗೆ ಇನ್ನು ಬಾತ್ರೂಮ್ ಎಸೆನ್ಷಿಯಲ್ಸ್ ಏನೇನಿರುತ್ತೆ ಅದನ್ನ ಇಟ್ಕೊಂಡಿದ್ದೀವಿ. ಹಾಗೆ ವಾಟರ್. ಇದು ಈ ಈ ಬ್ಯಾಗ್ ಏನಿದೆ ಇದು ಕಂಪ್ಲೀಟಾಗಿ ಇದರಲ್ಲಿ ತಿನ್ನೋದೇ ಇದೆ. ನಾಲ್ಕು ದಿನಕ್ಕೆ ಹೋಗ್ತಿರೋದಲ್ವ, ಅದಕ್ಕೋಸ್ಕರ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ಅದರಲ್ಲಿ ಏನಿಲ್ಲ, ಜಸ್ಟ್ ಫ್ರೂಟ್ಸು, ಆಮೇಲೆ ಅದೇನೇನೋ ಮನೇಲಿ ಮಾಡಿಕೊಟ್ಟಿದ್ದಾರೆ ಚರ್ಮುರಿ ಎಲ್ಲ, ಅದರಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಆಮೇಲೆ ನೀರು ಕೂಡ ಇದೆ, ಇದರಲ್ಲಿ ಇನ್ನೊಂದು ಬಾಟ್ಲು ನೀರು ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಇಷ್ಟು ಲಗೇಜ್. ಚಾರ್ಜರ್ ಬೇಕಾಗುತ್ತೆ, ಮೇಯ್ನ್ ಇರೋದೇ ಅದು. ಚಾರ್ಜರ್ ಎತ್ಕೊಂಡಿದ್ದೀವಿ. ಕಂಪ್ಲೀಟಾಗಿ ಎಲ್ಲ ರೆಡಿ ಆಗಿದೆ, ಹೊರಡಬೇಕು. ಸಿಂಪಲಾಗಿ ರೆಡಿ ಆಗಿದ್ದೀವಿ, ಯಾಕಂದರೆ ಲಗೇಜ್ ಜಾಸ್ತಿ ಇರೋದ್ರಿಂದ ಲೈಕ್ ಈ ಥರ ಸಲ್ವಾರ್ಸ್ಗಳು ಅಥವಾ ಚೂಡಿದಾರು ಟಾಪ್ ಎಲ್ಲ ಹಾಕೊಂಡು ಹೋಗೋದಕ್ಕೆ ರಿಸ್ಕಿ ಅಂತ ಅನಿಸುತ್ತೆ. ಅದಕ್ಕೆ ಸಿಂಪಲ್ಲಾಗಿ ಜಸ್ಟ್ ಒಂದು ಪ್ಯಾಂಟ್ ಹಾಗೆ ಒಂದು ಟೀ ಶರ್ಟ್ ಹಾಕೊಂಡು ಹೋಗ್ತಾ ಇದ್ದೀನಿ, ಯಾಕಂದರೆ ಆ ಕಡೆಯಿಂದ ಕ್ಯಾರಿ ಮಾಡಬೇಕಾದ್ರೆ ಕಷ್ಟ ಆಗಬಾರ್ದು ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ನಾನು ಸ್ಯಾರಿನ ಉಟ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ವ್ಲಾಗ್ ನೋಡ್ತಿರೋರಿಗೆ ಗೊತ್ತಾಗಿರುತ್ತೆ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ ಫೋರ್ ಡೇಸ್ಗೆ ಅಂತ ಅಂದರೆ. ಗೆಸ್ ಮಾಡೋರು ತುಂಬ ಜನ ಇರ್ತಾರೆ. ಯಾರಿಗೆಲ್ಲ ಗೆಸ್ ಮಾಡ್ತೀರಾ, ಯಾರಿಗೆಲ್ಲ ನಿಮಗೆ ಗೊತ್ತಾಗುತ್ತೆ ಅವ್ರು ನನಗೆ ಕಮೆಂಟ್ ಮಾಡಿ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಸೊ ಅಷ್ಟೇ ಗೈಸ್, ಟೈಮ್ ಆಗ್ತಾ ಇದೆ, ಬೇಗ ಬೇಗ ಹೋಗಬೇಕು, ಬನ್ನಿ ಹೋಗೋಣ. ಸೊ ಫೈನಲಿ ರೈಲ್ವೆ ಸ್ಟೇಷನ್ ಬಂದಿದ್ದೀವಿ. ಗಾಡಿ ಪಾರ್ಕ್ ಮಾಡ್ತಾ ಇದ್ವಿ, ಲಗೇಜ್ ಇಲ್ಲಿದೆ ನೋಡಿ. ಸುಸ್ತಾಗೋಯ್ತು ಗಾಡಿ ಬರೋ ಅಷ್ಟರಲ್ಲಿ. ಫುಲ್ ಎಲ್ಲ ಲಗೇಜ್ ನಾನೇ ಇಟ್ಕೊಂಡು ನಿಂತಿದ್ದೀನಿ ಗೈಸ್. ಟ್ರೈನ್ ಬರುತ್ತೆ, ಆ್ಯಕ್ಚುಲಿ ಟ್ರೈನ್ ಬಂದು ನಿಂತಿರತ್ತೆ, ಟ್ರೈನ್ ಬರೋದಲ್ಲ, ಟ್ರೈನ್ ಬಂದು ನಿಂತಿರತ್ತೆ. ನಾವು ಅದಕ್ಕೆ ಹೋಗಿ ಇವಾಗ ನಮ್ಮದು ಯಾವ ಇದ್ರಲ್ಲಿದೆ ಅಲ್ಲಿ ಹೋಗಿ ನೋಡ್ಕೊಂಡು ಹತ್ತಬೇಕು. ಬನ್ನಿ ಹೋಗೋಣ. ನೋಡಿ ಗೈಸ್, ಒಂದೇ ಒಂದು ಬ್ಯಾಗ್ ಇಟ್ಕೊಂಡು ಹೋಗ್ತಿದ್ದಾನೆ. ಹಾಂ, ನಾನು ಎಷ್ಟು ಬ್ಯಾಗ್ ಇಟ್ಕೊಂಡಿದ್ದೀನಿ, ಒಂದು, ಎರಡು, ಮೂರು, ಅದರಲ್ಲಿ ಒಂದು ಒಂದು ಪುಲಾವ್ ಬೇರೆ. ನೀನು ಒಂದೇ ಒಂದು ಬ್ಯಾಗ್ ಇಟ್ಕೊಂಡಿದ್ಯಲ್ಲ ನನಗೆ. ಇದೆಲ್ಲ ಇದ್ರಲ್ಲೆಲ್ಲ ಇದ್ರಲ್ಲಿ ತುಂಬಿರೋದೆಲ್ಲ ಇದ್ರಲ್ಲಿ ತುಂಬಿರೋದೆಲ್ಲ ಅವನಿಗೆ ತಿನ್ನಕ್ಕೆ ಮಾಡ್ಕೊಟ್ಟಿರೋದು. ಅದನ್ನು ನಾನೇ ಇಟ್ಕೊಂಡು ಬರ್ತಾ ಇದ್ದೀನಿ.
ಹೌದಾ? ರಾಗಿ ರೊಟ್ಟಿ ಯಾರು ಹಾಕಿಸ್ಕೊಂಡ್ರದ್ ಬೇಕು ಅಂತ?
ಏನಿಲ್ಲ ಅಂದ್ರೆ ಬರೀ ಎರಡೇ ಇರ್ಬೋದು.
ಯಾ ತಗೋ, ತೋರ್ಸು ತೋರ್ಸು ತೋರ್ಸು, ರಾಗಿ ರೊಟ್ಟಿ ಎಷ್ಟಿದೆ?
ಕ್ಯಾಮ್ರಾ ಕರೆಕ್ಟಾಗಿ
ನಂಗೆ ರಾಗಿ ರೊಟ್ಟಿ ಹಾಕೊಡಿ, ಗೊಡ್ಗಾರ ಹಾಕೊಡಿ ಅಂತ ಹಾಕಿಸ್ಕೊಂಡಿದ್ಯಲ್ಲ.
ಗೈಸ್, ಟ್ರೈನು ನಿಂತ್ಕೊಂಡಿದೆ. ನಮ್ದು ಎಲ್ಲಿದೆ ಅಂದ್ರೆ ಎಸ್ ಸೆವೆನ್. ವಾಸನೆ.
ಎಸ್ ಸೆವೆನ್ ಎಲ್ಲ ಐತ್ರಿ, ಲಾಸ್ಟ್ ಅಲ್ಲಿ ಏನಾರ ಐತಾ ಅಂತ. ಪಾಪ ಇಲ್ಲಿ ಇರ್ತೀಯ, ನೋಡ್ಕೊತಿರ್ತೀನಿ, ನೋಡ್ಕೊ ಬರ್ತೀನಿ.
ಟ್ರೈನ್ ಓಡೋದು ಎಷ್ಟು ಗಂಟೆಗೆ? ಸೊ ಗೈಸ್, ಟ್ರೈನ್ ಓಡೋದು ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ. ಬಟ್ ನಮಗೆ ಸೀಟು ನಮ್ದು ಎಲ್ಲಿದೆ ಅಂತ ಗೊತ್ತಿಲ್ಲ, ಚೆಕ್ ಮಾಡ್ಕೊಂಡು ಬರಕ್ ಹೋಗಿದ್ದಾನೆ, ನೋಡೋಣ. ಫೈನಲಿ ನಮ್ಮ ಸೀಟಿಗೆ ಬಂದ್ವಿ. ನೋಡಿ ಎಷ್ಟು ಖಾಲಿ ಇದೆ ಅಂತ. Fifty three fifty. So ಅಲ್ಲೊಂದು ಮಿರರ್ ಇದೆ. ಯಾರ್ಯಾರು ಬರ್ತಾರೋ ಗೊತ್ತಿಲ್ಲ. ನಮ್ದು ಮಿಡಲ್ ಅಲ್ಲಿ ಇದೆ ಸೀಟು. ಇದನ್ನ ಹಿಂಗ್ ಮಾಡ್ಕೋಬೇಕು.
ಟ್ರೈನ್ಗೆ
ಇವಾಗ ಟ್ರೈನಿಗೆ ಬಂದು ಕೂತಿದೀವಿ. ಇನ್ನು ಹಾಫ್ ಅನ್ ಅವರ್ ಟೈಮ್ ಇದೆ.
ಹ್ಞೂ, ಇನ್ನು ಅರ್ಧ ಗಂಟೆ ಅಷ್ಟೇ.
ಸೊ ನಮ್ಮ ಸೀಟ್ಗಳು ಈ ತರ ಇದೆ, ಇನ್ನೂ ಖಾಲಿ ಇದೆ, ಯಾರು ಹತ್ತಿಲ್ಲ.
ಹಲೋ,
ಅಂದ್ರೆ ಟೈ ಟ್ರೈನ್ದು ಇದು ಓಪನ್ ಮಾಡಿರಲ್ಲ, ಎಲ್ಲ ಖಾಲಿ ಇದೆ.
ಟ್ರೈನ್ ಖಾಲಿ ಐತೆ ನಮ್ ಬೋಗಿ ಎಲ್ಲ. ಹಲೋ,
ನೋಡ್ಬೇಕು ಯಾರು ಬರ್ತಾರೆ ಅಂತ.
ಹಾ
ಅಷ್ಟೇ ಗೈಸ್, ಒಂದ್ ಏನಂದ್ರೆ ನಾವು ಮಂತ್ರಾಲಯ ಹೋಗ್ತಾ ಇದ್ದೀವಿ.
ಹೌದು, ಸರಿ ಅಮ್ಮ.
ತುಂಬಾನೇ ಖುಷಿ ಇದೆ ಮಂತ್ರಾಲಯ ಹೋಗಕ್ಕೆ.
ಅಕ್ಕಂಗೆ ಫೋನ್ ಮಾಡಿದ್ದೆ, ತೆಗಿಲಿಲ್ಲ.
ಯಾಕಂದ್ರೆ ಸಚಿನ್ ಆಲ್ರೆಡಿ ಒಂದ್ ಮೂರ್ ನಾಲ್ಕು ಸಲ ಹೋಗಿದ್ದಾನೆ, ಬಟ್ ನಾನ್ ಫಸ್ಟ್ ಟೈಮ್ ಹೋಗ್ತಾ ಇರೋದು.
ಹಾ, ಏನ್ ಮಾಡ್ತಿದ್ರಿ?
ತುಂಬಾನೇ ಖುಷಿ ಇದೆ, ಎಕ್ಸೈಟ್ಮೆಂಟ್ ಇದೆ. ಸೊ ರಾಯರ ಬ್ಲೆಸ್ಸಿಂಗ್ ಎಲ್ರ ಮೇಲೂ ಇರ್ಲಿ, ಹಾಗೆ ನಮ್ಮ ಮೇಲೂ ಇರ್ಲಿ ಅಂತ.
ಹ್ಮ್, ಸರಿ ಅಮ್ಮ. ಗುಂಡ?
ಸೊ ನೋಡ್ಬೇಕು ಗೈಸ್, ಈಗಲೇ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ.
ಹಾ ಸರಿ.
ಹೇಗೆಲ್ಲ ಬುಕ್ ಮಾಡಿದ್ವಿ, ಎಷ್ಟೆಷ್ಟಾಯ್ತು ಅದೆಲ್ಲಾನು ತಿಳಿಸ್ಕೊಡ್ತೀನಿ. Thank you. Train ಹೊರಟು ಗೈಸ್. ಆ ಕಡೆ ಕಿಟಕಿಲ್ ಅವರು, ಈ ಕಡೆ ಕಿಟಕಿಲ್ ನಾನು.
ನೋಡಿ ಗಾಯ್ಸ್, ಹೊರ ಇಲ್ಲಿ ಟ್ರೈನಲ್ಲಿ ದುಡ್ಡು ಕೊಟ್ಟು ತಿನ್ಬೇಕು ಬೇಲ್ಪುರಿನ ಅಂದ್ಬಿಟ್ಟು ಮನೇಲೆ ಒಗ್ಗರಣೆ ಮಾಡಿಸ್ಕೊ ಬಂದು ಇಲ್ಲಿ ನನಗೆ ಇಪ್ಪತ್ತು ರೂಪಾಯಿಗೆ ಮಾರ್ಕೊಂಡು ತಿನ್ನಿಸ್ತಾವಳೆ.
ಹ್ಮ್ ನೋಡಿ ನೋಡಿ ತೆಗಿತಾಳೆ ಇವಾಗ ಚರ್ಮುರಿ. ಇದೇನ್ ಬೆಂಗಳೂರಿಗೆ ಹೋಗೋ ಹೊತ್ತಿಗೆ ಖಾಲಿ ಆಗತ್ತೆ. ಆಮೇಲೆ ಒಂದ್ ಏಳು ರಾಗಿ ರೊಟ್ಟಿ ಹಾಕಿಸ್ಕೊಂಡ್ ಬಂದವಳು ತಿನ್ನಕ್ಕೆ.
ಜಂಕ್ ಫುಡ್ಸ್ ಎಲ್ಲ ತಿನ್ಬಾರ್ದು ಅಂತ ಹೆಲ್ದಿ ಫುಡ್ಸ್ ತಗೋ.
ನೀನ್ ಹೆಂಗ್ ಸುರ್ಕತಿ? ಹಾ, ಅಲ್ಲಿಗ್ ಸಿಕ್ಸು. ಅಲ್ಲ ಪಾಪ, ಟ್ರೈನ್ ಹೊಂಟ ಐದ್ ನಿಮಿಷ ಆಗಿಲ್ಲ ನಿನಗೆ.
ಹಾಕಿ
ಈಗ ನೋಡಿ ಗಾಯ್ಸ್, ಈಗ ಸ್ಪೂನ್ ತೆಗಿತಾಳ್ ನೋಡಿ.
ಸ್ಪೂನ್ ವಾಪಸ್ ಇಟ್ಕೋಬೇಕು, ಅರ್ಥ ಆಯ್ತಾ?
ಇದನ್ನೇ ಮೂರ್ ನಿಮಿಷ ಮಾಡ್ದಪ್ಪ ನೀನು.
ಯಶವಂತಪುರ ಸ್ಟಾಪ್ ಕೊಟ್ಟಿದ್ದಾರೆ. ಇವಾಗ ಏನಿಲ್ಲ ಅಂದ್ರೂ ಒನ್ ಅವರ್ ವೆಯ್ಟ್ ಮಾಡ್ಬೇಕು ನಾವು. ಟೈಮ್ ಬಂದು ಎಂಟು ಗಂಟೆ. ಒನ್ ಅವರ್ ಅಂದರೆ ಒಂಬತ್ತು ಗಂಟೆವರೆಗೂ ವೆಯ್ಟ್ ಮಾಡಬೇಕು. ಆಮೇಲೆ ನೆಕ್ಸ್ಟು ಟ್ರೈನ್ ಹೊರಡತ್ತೆ. ತುಂಬ ಬೋರ್ ಆಗ್ತಿದೆ ಅಂದರೆ ಬೋರ್ ಆಗ್ತಿದೆ. ನೆಕ್ಸ್ಟು ಇಷ್ಟೊತ್ತು ಫ್ರೀಯಾಗಿ ಕೂತ್ಕೊಂಡಿದ್ವಿ, ನೆಕ್ಸ್ಟು ಫುಲ್ಲು ರಶ್ ಆಗಿಬಿಡುತ್ತೆ ಟ್ರೈನು. ಅಂದರೆ ನಮ್ಮ ನಮ್ಮ ಸೀಟ್ ನಮಗಿರುತ್ತೆ. ನೋಡಬೇಕು. ಸಚಿನ್ ಆಚೆ ಎದ್ದು ಹೋಗಿದ್ದಾನೆ, ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅಂತ.
ಚೆನ್ನಾಗ್ ಕಾಣಿಸ್ತದೆ, ಚೆನ್ನಾಗ್ ಕಾಣಿಸ್ತಿದೆ.
ಮರ್ತೇ ಹೋಗಿತ್ತು ನನಗೆ.
ನೋಡಿ ಗಾಯ್ಸ್, ನಮ್ಮನ್ ನೋಡಕ್ ಯಾರು ಬಂದವ್ರೆ?
ರೊಟ್ಟಿ ಇಸ್ಕೊಂಬಕ್ ಬಂದಿದೆ.
ಗೈಸ್ ಏನ್ ಗೊತ್ತಾ, ನನಗೆ ಪ್ಯಾಕ್ ಆಗಿದ್ ರೊಟ್ಟಿ ಈಗ ಇವಾಗ ಇವಳ ಕೈ ಸೇರ್ತದೆ. ಯಶವಂತಪುರ ರೈಲ್ವೆ ಸ್ಟೇಷನ್ ಇಂದ.
ಟ್ರೈನು
ಹೊರಡ್ತು ಚಿನ್ನಿ, ಬಾಯ್.
ಹುಷಾರು.
Safe journey, bye.
ಹಾ, ಒಬ್ ರಾತ್ರಿ ಮೂರ್ ಗಂಟೆ ಕಾಣಿಸ್ತಾನೆ.
ಕಾಣಿಸ್ತಾನೆ ಇಲ್ಲ ನನಗೆ. ಇವಾಗ ಕಾಣಿಸ್ತಿದೆ ನೋಡ್ರಿ.
ಹ್ಮ್ ಅಯ್ಯಪ್ಪ, ಫುಲ್ಲು ಕವಳು ಬೀಳ್ತೈತೆ. ಫೀಲ್ ಆಗ್ತೈತೆ ಅದು.
ಚಳಿ ಚಳಿ, ಜಾಸ್ತಿ ಚಳಿ ಆಗ್ತಿದೆ. ಕಾಣಿಸ್ತಾನೆ ಇಲ್ಲ ಏನು.
ಹ್ಮ್ ಎಷ್ಟಾಗ್ತದೆ?
ಮೂರುವರೆ ಟೈಮು. ಫಸ್ಟ್ ಟೈಮ್ ಬಂದಿದ್ದು.
ಇಲ್ಲಿ ರೂ ರೂಮ್ಸ್ದೆಲ್ಲ ದಂಧೆ. ಇದು ನಂದು ಮೂರನೇ ಸಲ.
ರೂಮ್ಸ್ ದಂಧೆ ಮಾಡ್ತಾರೆ ಇಲ್ಲಿ. ದಯವಿಟ್ಟು ಯಾರು ರೂಮ್ಸ್ ತಗೋಬೇಡಿ. ಇಲ್ಲಿ ಮಲಗಿದಾರಲ್ಲ, ಈ ಥರ ಮಲ್ಕೊಂಡ್ರು ತೊಂದರೆ ಇಲ್ಲ, ಬಟ್ ರೂಮ್ಸ್ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಸುಮ್ಮನೆ ಬಂದ್ಬಿಟ್ಟು ಬ್ರೈನ್ ವಾಶ್ ಮಾಡ್ತಾರೆ ರೂಮು ಗೀಮು ಅಂತ ಅಂದ್ಬಿಟ್ಟು. ನಿಮ್ಗೆ ಹಂಗೆ ರೂಮ್ ಬೇಕು ಅಂದರೆ ಮಠದ ರೂಮೇ ಸಿಗುತ್ತೆ. ಸೊ ನೀವು ಮಠದ ರೂಮ್ನೇ ತೊಗೋಬೋದು. ನಾ ಇವಾಗ ನಾವಿವಾಗ ಅದನ್ನೇ ನೋಡ್ತಾ ಇದ್ವಿ, ಮಠದ ರೂಮ್ ಸಿಕ್ಕಿದ್ರೆ ಮಠದ ರೂಮ್ನ ತೊಗೊಳ್ಳೋಣ ಅಂತ. ಮೂರುವರೆ ಆಗಿದೆ, ಫುಲ್ ಚಳಿ ಚಳಿ. ಕೇಳಬೇಕು, ಎಲ್ಲಿ ಕೇಳೋದು ಅಂತ ಗೊತ್ತಿಲ್ಲ, ನೋಡುವ. ನಂಗಂತೂ ಫುಲ್ ಖುಷಿ ಆಗ್ತಿದೆ, ಫಸ್ಟ್ ಟೈಮ್ ಬಂದಿರೋದು.
ಇನ್ನು ಅರ್ಧ ಮುಕ್ಕಾಲು ಗಂಟೆ ಎಲ್ಲ ಶುರು ಆಗುತ್ತೆ.
ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಮಲಗಿದ್ದಾರೆ.
ನೋಡಿಲ್ಲೆಲ್ಲ ರಾಮಾಯಣ, ಮಹಾಭಾರತ.
ಇದೆಲ್ಲ ಬೆಳಗ್ಗೆ ತೋರಿಸ್ಬೇಕು, ಇವಾಗ ತೋರಿಸಿದ್ರೆ ಅದು ಕರೆಕ್ಟಾಗಿ ಗೊತ್ತಾಗಲ್ಲ. ಸೊ ಸೊ ಹ್ಯಾಪಿ, ಫುಲ್ ಖುಷಿ.